ನಮಸ್ಕಾರ, ಇದು ನಿಮ್ಮ Swayam Paaka. ಇಲ್ಲಿ ಪ್ರತಿ ಕ್ಷಣವೂ ಒಂದೊಂದು ಹೊಸ ಅನುಭವ ಹಾಗೂ ಜೀವನವನ್ನು ಸುಂದರವಾಗಿಸೋ ಹೊಸ ವಿಷಯಗಳು ಇಲ್ಲಿ ನಿಮಗಾಗಿ. ಈ ದಿನ ಎಳೆ ಅಷ್ಟಮಿ ವ್ರತಕ್ಕೆ ಮಾಡುವ ಗೆಜ್ಜೆ ವಸ್ತ್ರವನ್ನ ತೋರಿಸಿಕೊಡ್ತಾ ಇದ್ದೇನೆ. ಬೇಕಾಗುವ ಸಾಮಗ್ರಿಗಳು: ಹತ್ತಿ, ನೂಲುಂಡೆ, ವಿಭೂತಿ. ಹತ್ತಿಯ ಒಂದು ಪದರವನ್ನ ತೆಗೆದುಕೊಳ್ಬೇಕು. ಈಗ ತೆಗೆದುಕೊಂಡ ಲೇಯರಲ್ಲಿ 2 ಇಂಚಿನಷ್ಟು ಹೀಗೆ ತುಂಡು ಮಾಡ್ಕೋತಾ ಹೋಗಬೇಕು ಉದ್ದಕ್ಕೆ. ಈ ಥರ ಮಾಡ್ಕೋತಿದ್ದೇನಲ್ಲ, ಇದಕ್ಕೆ ಬಿಡಿ ಗೆಜ್ಜೆ ಅಂತ ಹೇಳ್ತಾರೆ. 44 ಎಳೆ ಬರುವಷ್ಟು ಉದ್ದ ಹೀಗೆ ಮಾಡ್ಕೋಬೇಕು. 1 ಮೀಟರ್ ಉದ್ದದ ಒಟ್ಟು 21 ಎಳೆಯನ್ನ ಜೋಡಿಸ್ಕೋಬೇಕು. 21 ಎಳೆಯ ಗೆಜ್ಜೆ ವಸ್ತ್ರ ಕೇದಾರನಿಗೆ, 16 ಎಳೆಯ ಗೆಜ್ಜೆ ವಸ್ತ್ರ ಜ್ಯೇಷ್ಠ ಲಕ್ಷ್ಮಿಗೆ, 7 ಎಳೆಯ ಗೆಜ್ಜೆ ವಸ್ತ್ರ ಧಾನ್ಯಶಂಕರನಿಗೆ. 16 ಎಳೆಯ ಹಾರಕ್ಕೆ ಎರಡೂ ತುದಿಗೆ ಗಂಟನ್ನ ಹಾಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ 1, 2, 3 ಭಾಗಕ್ಕೆ ದಾರದಿಂದ ಗಂಟು ಹಾಕೋತಾ ಇದ್ದೀನಿ. ಹತ್ತಿಯನ್ನು ಹೀಗೆ ಸುತ್ತಕೊಂಡು ವಸ್ತ್ರ ಮಾಡ್ಕೋಬೇಕು. 21 ಎಳೆಯ ಗೆಜ್ಜೆಯ ವಸ್ತ್ರ ಕೇದಾರನಿಗೆ, 16 ಎಳೆಯ ಗೆಜ್ಜೆಯ ವಸ್ತ್ರ ಜ್ಯೇಷ್ಠ ಲಕ್ಷ್ಮಿಗೆ, 7 ಎಳೆಯ ಗೆಜ್ಜೆಯ ವಸ್ತ್ರ ಧಾನ್ಯಶಂಕರನಿಗೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹಲವಾರು ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.